ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನೋಡಿ ನಮ್ಮ ಜೊತೆ ಇವ್ರ ಹೆಸರು ನಟೇಶ್ ಮೂರ್ತಿ ಅಂತ. ಇವರು ಟಿ ನರಸೀಪುರದಿಂದ ಬಂದಿರ್ತಾರೆ ನಮ್ಮ ಆಶ್ರಮಕ್ಕೆ. ಸೊ ಇವ್ರಿಗೆ ಒಂದು ಎಪ್ಪತ್ತು ವಯಸ್ಸಾಗಿದೆ. ಸೊ ಕೈಯಲ್ಲೂ ಕೂಡ ಏನೋ ಸುಟ್ಕೊಂಡಿದ್ದಾರೆ, ಗಾಯ ಆಗಿದೆ. ತೋರಿಸಿ, ಮುಂದೆ ಬನ್ನಿ. ನೋಡಿ, ಗಾಯ ಮಾಡಿಕೊಂಡು ಸುಟ್ಕೊಂಡು ಬಂದಿದ್ದಾರೆ. ಏನು ಅಂತ ಗೊತ್ತಿಲ್ಲ ನಮಗೆ. ನಟೇಶ್ ಮೂರ್ತಿ ಅವರೇ, ಏನಾಯ್ತು, ಯಾಕೆ?
ಹೇಳಿ. ಅದೇ ದೇವ್ರ ಪೂಜೆ ಮಾಡಾಗ ಹಂಗಾಯ್ತು. ದೇವ್ರ ಪೂಜೆ ಮಾಡೋ ದೇವ್ರ ಭಕ್ತಿ ಸಹ ನಾನು ಜಾಸ್ತಿ.
ದೇವ್ರ ಪೂಜೆ ಮಾಡುವಾಗ ದೇವ್ರ ಭಕ್ತಿನಾ?
ದೇವ್ರ ಭಕ್ತಿ
ಯಾಕೆ ಕರ್ಪೂರ ಇಟ್ಕೊಂಡ್ಬಿಟ್ರ?
ಇಲ್ಲ, ಅದು ಬೇರೆ ಕಡೆ ಹತ್ತುವಾಗ ನಾನು ಜ್ಞಾನದಲ್ಲಿ ಇದು ಮಾಡಾಗ ಅದಕ್ಕೆ ದೇವರು
ಹಾ, ಯಾಕೆ ನೀವು ಈಗ ಅಲ್ಲಿ ಟಿ ನರಸೀಪುರದಿಂದ ಬೆಂಗಳೂರಿಗೆ ಆಶ್ರಮಕ್ಕೆ ಯಾಕೆ ಹುಡ್ಕೊಂಡ್ ಬಂದಿದ್ದೀರಾ? ಏನಾಯ್ತು?
ಇಟ್ಕೊಂಡು ಅಂದರೆ ಅದೇ ಮನೇಲೂ ಸ್ವಲ್ಪ ಪ್ರಾಬ್ಲಮ್ಮು ನನಗೂ. ಈಗ ನೋಡಿ ಹಿಂಗೆ ಆಗ್ಬಿಟ್ಟಿದೆ, ಅದಕ್ಕೆ ಅದೆಲ್ಲ ನನ್ನ ದೂರ ಮಾಡ್ಬಿಟ್ಟಿದ್ದಾರೆ.
ಏನಾಗ್ಬಿಡ್ತು? ಚೆನ್ನಾಗಿದ್ದೀರಲ್ಲ ನೀವು.
ನಾ ಚೆನ್ನಾಗಿದ್ದೀನಿ ಸರ್, ಹೊರಗಡೆಯವ್ರಿಗೆ ನನಗೆ ಅದೃಷ್ಟ ಆಗಲ್ಲ.
ಹೊರಗಡೆಯವರು ಅಂದ್ರೆ ಯಾರು?
ಹೊರಗಡೆಯವ್ರು ಯಾರೇ ಆಗಿರ್ಬೋದು, ನೀವು ನಾವು ಎಲ್ಲ ಬೇರೆ ಬೇರೆ ಅಲ್ಲೆಲ್ಲ ಬೇರೆ ಕಡೆ ನನ್ನ ಕೆಟ್ಟದಾಗಿ ನೋಡ್ತಾರೆ,
ಕೆಟ್ಟದಾಗ ನೋಡ್ತಾರ? ಯಾಕೆ ನಿಮ್ಗೆ ಮಕ್ಕಳು ಹೆಂಡತಿ ಯಾರು ಇಲ್ವಾ?
ಕೆಟ್ಟದಾಗಿ ನೋಡ್ತಾರೆ. ಎಲ್ಲ ಇದ್ದಾರೆ, ಆದರೆ ನನ್ನನ್ನು ನೋಡೋದು ಪರಿಸ್ಥಿತಿ ಅದು ಹಂಗಾಗಿದೆ.
ನಿಮ್ಮನ್ನ ನೋಡ್ಕೊಂತ ಇಲ್ವಾ ಯಾರನ್ನು?
ನಾನು ಸರಿಯಾಗಿ ಯಾರು ನೋಡ್ತಾರೆ.
ಹಾ, ಮಕ್ಕಳು ಎಷ್ಟು ಜನ ಇದ್ದಾರೆ?
ಇಬ್ಬರು ಸರ್
ಇಬ್ರು. ನಿಮ್ಮ ಹೆಂಡತಿ ಇದ್ದಾರೆ, ಅವ್ರೇನ್ ಮಾಡ್ತಿದ್ದಾರೆ?
ಇದ್ದಾರೆ. ಅವರು ಮನೆ ಕೆಲಸ ಮನೇಲಿ ಇದ್ದಾರೆ, ಅವರು ಅವ್ರ ಜೊತೆಲಿದ್ದಾರೆ.
ಹ್ಮ್ ಹ್ಮ್
ನನ್ನ ನಾನು ಬೇರೆ ಆಗ್ಬಿಟ್ಟಿದ್ದೆ. ನನ್ನ ನಾನು ಮಾವನಹಳ್ಳಿಲಿದ್ದೆ, ನನ್ನ ಅವರು ಮಳವಳ್ಳಿಯಲ್ಲಿ.
ಹಾ, ಓಕೆ. ನೀವು ಸಪ್ರೇಟ್ ಇದ್ರಾ?
ಸಪ್ರೇಟ್ ಇದ್ದರು, ನಾನು ಸಪ್ರೇಟ್ ಹಾಕ್ಬಿಟ್ಟಿದ್ರು.
ಎಷ್ಟು ವರ್ಷದಿಂದ? ಎಷ್ಟು ವರ್ಷದಿಂದ
ಸುಮಾರು ಎಂಟತ್ತು ವರ್ಷದಿಂದ, ಹತ್ತು ಹದ್ನ ಹತ್ತು ಸುಮಾರು ವರ್ಷದಿಂದ ಸರ್.
ನೀವು ಒಬ್ಬರೇ ಇದ್ರಾ?
ಒಬ್ಬರೇ ಇದ್ದೆ ಸರ್.
ನಿಮ್ಮ ಕುಟುಂಬದಿಂದ ದೂರ ಇದ್ರಾ?
ಕುಟುಂಬದಿಂದ ದೂರ ಮಾಡಿಬಿಟ್ಟಿದ್ರು, ಮಾಡಿಬಿಟ್ಟಿದ್ರು.
ಅವರೇ?
ಮಾ ನಾನು ಮಾಡ್ಕೊಂಡಿದ್ದೆ, ಅವರು ಮಾಡಿದ್ರು.
ಹ್ಮ್. ಸೊ ಈಗ ಕೊನೆಗೆ ನಿಮ್ಗೆ ಆಶ್ರಮಕ್ಕೆ ಬರ್ಬೇಕು ಅನ್ನಿಸ್ತಾ?
ಬರಬೇಕು ಅನ್ನಿಸ್ತು, ಆಮೇಲೆ ಬರ್ಬ ಬರಬೇಕಾಯ್ತು ಸರ್.
ಬರ್ಬೇಕು ಅಂತ
ಅವ್ರಿಗೂ ಇದಾಗೋಗ್ಬಿಡ್ತು, ನಾನು ಹಾಕ್ಬೇಕು ಅನ್ನಿಸ್ತು, ಅವರು
ಅಲ್ಲ, ಈಗ ನಿಮ್ಮ ಮಗನೋ ಅಥವಾ ನಿಮ್ಮ ಹೆಂಡ್ತಿನೋ ಬಂದು ನಮ್ಮ ಆಶ್ರಮಕ್ಕೆ ಬಂದು ನಾವು ಕರ್ಕೊಂಡು ಹೋಗ್ತೀವಿ ಸರ್, ನಮ್ಮನ್ನ ಕಳ್ಸ್ಕೊಡಿ ಅವ್ರಿಗೆ ಅಂತಂದ್ರೆ
ಯಾರು ಅನ್ನಲ್ಲ ಸರ್,
ಯಾರೋ ಅನ್ನಲ್ಲ, ಬಿಟ್ಬಿಟ್ಟಿದಾರ?
ಬಿಟ್ಬಿಟ್ಟಿದ್ದಾರೆ.
ಹ್ಮ್. ಯಾಕೆ?
ಅದೇ ಇದೇ ಏನೋ ಇದು ಮುಖದಲ್ಲಿ ಏನೋ ಇದಾಯಿತು ಒಂಥರ. ಎಲ್ಲ ಮಕ್ಕಳು ಮರಿ ಯಾರು ಯಾರು ನನ್ನ ಅಲೋ ಮಾಡ್ತಾಯಿಲ್ಲ, ಎಲ್ಲ ದೂರ ಮಾಡಿ.
ಹ್ಮ್ ಹ್ಮ್ ಹ್ಮ್.
ನನ್ನ ಮಗಳು ಪ್ರತಿಯೊಬ್ಬರೂ ದೂರ ಮಾಡಿ.
ಓ ಸ್ನೇಹಿತರೆ ಕೇಳಿದ್ರಲ್ಲ, ಸೊ ಇವರು ಇವರ ಕುಟುಂಬದಿಂದ ದೂರ ಆಗಿ ಕೊನೆಗೆ ಆಶ್ರಮನೇ ಗತಿ ಅಂತ ಇವತ್ತು ನಮ್ಮ ಆಶ್ರಮ ಹುಡ್ಕೊಂಡು ಬಂದಿದ್ದಾರೆ. ಸೊ ತಂದೆ ತಾಯಿಗಳಿಗೆ ಈ ಥರದ ಒಂದು ಪರಿಸ್ಥಿತಿ ಬರಬಾರ್ದು. ಆದ್ರೂ ಇವ್ರು ಮಾಡಿರೋ ತಪ್ಪು ಅಥವಾ ಮಕ್ಕಳು ಮಾಡೋ ತಪ್ಪು ಗೊತ್ತಾಗ್ತಿಲ್ಲ.
ಏನೇ ಆದರೂ ತಂದೆ ತಾಯಿಗಳು ತಂದೆ ತಾಯಿಗಳನ್ನ ಬೀದಿಗೆ ಬಿಡಬೇಡಿ. ಅವ್ರನ್ನ ಆದಷ್ಟು ನಾವು ಬದುಕಿರೋವರೆಗೆ, ಅವರು ಬದುಕಿರೋವರೆಗೆ ನಾವು ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ದಯವಿಟ್ಟು ಎಲ್ಲರೂ ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಥರ ನೋಡಿ ಎಲ್ಲೆಲ್ಲಿಂದನೂ ಬರ್ತಾರೆ. ಟಿ ನರಸೀಪುರ ಅಂತಾರೆ, ಮೈಸೂರು ಅಂತಾರೆ, ಹುಬ್ಳಿ, ಧಾರವಾಡ, ಹೀಗೆ ಎಲ್ಲ ಕಡೆಯಿಂದನೂ ನಮಗೆ ಕಾಲ್ಸ್ ಬರುತ್ತೆ. ಈ ಥರ ನಂಗೆ ತೊಂದರೆ ಆಗಿದೆ, ದಯವಿಟ್ಟು ನಮ್ಗೆ ಆಶ್ರಯ ಕೊಡಿ, ನಮ್ಗೆ ಯಾರೂ ಇಲ್ಲ, ಮಕ್ಕಳೆಲ್ಲೂ ಮಕ್ಕಳಿದ್ರೂ ನೋಡ್ಕೊಳ್ಳಲ್ಲ ಅನ್ನೋರು ಕೆಲವ್ರು ಜನ ಆದರೆ, ಮಕ್ಳು ಇಲ್ದೇನೆ ರೋಡಲ್ಲಿ ಬಿದ್ದಿರೋರು ಇನ್ನೂ ತುಂಬ ಜನ. ಸೊ ಅಂಥವ್ರು ಹುಬ್ಳಿ, ಧಾರವಾಡ, ಹೀಗೆ ಎಲ್ಲ ಕಡೆಯಿಂದನೂ ನಮಗೆ ಕಾಲ್ಸ್ ಬರುತ್ತೆ. ಈ ಥರ ನಂಗೆ ತೊಂದರೆ ಆಗಿದೆ, ದಯವಿಟ್ಟು ನಮ್ಗೆ ಆಶ್ರಯ ಕೊಡಿ, ನಮ್ಗೆ ಯಾರೂ ಇಲ್ಲ, ಮಕ್ಕಳೆಲ್ಲೂ ಮಕ್ಕಳಿದ್ರೂ ನೋಡ್ಕೊಳ್ಳಲ್ಲ ಅನ್ನೋರು ಕೆಲವ್ರು ಜನ ಆದರೆ, ಮಕ್ಳು ಇಲ್ದೇನೆ ರೋಡಲ್ಲಿ ಬಿದ್ದಿರೋರು ಇನ್ನೂ ತುಂಬ ಜನ. ಸೊ ಅಂಥವ್ರಿಗಾಗಿ ನಾವು ಒಂದು ಈ ಸಂಸ್ಥೆನ ಕಟ್ಕೊಂಡು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಕೈಲಿ ಆದ ಸಹಾಯನ ಮಾಡಿ. ಯಾಕೆಂದ್ರೆ ಇಂಥವ್ರಿಗೆ ನಾವು ನೀವು ಮಾಡೋ ಸಹಾಯದಿಂದ ನಾವು ಅವ್ರಿಗೆ ಊಟ ಹಾಕ್ತಾ ಇರ್ತೀವಿ. ಬಾಡಿಗೆ ಬಿಲ್ಡಿಂಗಲ್ಲಿ ನಡೆಸೋದಂತೂ ನಮಗೆ ತುಂಬ ಕಷ್ಟ ಆಗ್ತಿದೆ. ಒಂದು ಲಕ್ಷ ಬಾಡಿಗೆ ಕಟ್ಕೊಂಡು ತಿಂಗಳಿಗೆ ಒಂದು ಲಕ್ಷ ಬಾಡಿಗೆ ಕಟ್ಕೊಂಡು ನಡೆಸ್ತಾ ಇದ್ದೀವಿ. ಸೊ ದಯವಿಟ್ಟು ನೀವು ಎಲ್ಲರೂ ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟನ್ನ ಸಹಾಯ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಹಾಗೆ ನೀವು ಯಾರಾದರೂ ನಿಮಗೆ ಏನಾದರೂ ಒಂದು ದಾನ ಮಾಡಬೇಕು ಅಥವಾ ಆಶ್ರಮಕ್ಕೆ ಏನಾದ್ರು ಕೊಡಬೇಕಂದ್ರೆ ದಯವಿಟ್ಟು ಬಂದು ಆಶ್ರಮಕ್ಕೆ ಕೊಡಿ ಅಂತ ಹೇಳ್ತಾ, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ, ನಾನು ಮತ್ತೆ ಸಿಗ್ತೀನಿ. ನಿಮ್ಮ ಪ್ರೀತಿಯ ಕನಸು ಚಂದ್ರು. ನಮಸ್ಕಾರ.